ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ವರ್ಗದವರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗಿಫ್ಟ್, ಭರ್ಜರಿ ಸಿಹಿ ಸುದ್ದಿಯನ್ನು ನೀಡಿದೆ. cashless treatment ಇಂಪ್ಲಿಮೆಂಟ್ ಬಗ್ಗೆ ಪ್ರಮುಖವಾದ ಮಾಹಿತಿ ಹಾಗೂ ನಿವೃತ್ತ ನೌಕರರಿಗೂ ಕೂಡ ಒಂದು ಉಪಯುಕ್ತವಾದ ಮಾಹಿತಿಯನ್ನು ತಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸರ್ಕಾರಿ ನೌಕರರು ಬಹಳ ವರ್ಷಗಳ ಬೇಡಿಕೆ, ನಮಗೆ ಹಾಗೂ ನಮ್ಮ ಕುಟುಂಬ ವರ್ಗದವರಿಗೆ ಉಚಿತ ಚಿಕಿತ್ಸೆ, cashless treatment, Karnataka ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಈ ದಿನ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಅದರ ಆದೇಶ ಪತ್ರವನ್ನು ಇಲ್ಲಿ ಹಾಕಿದ್ದೀನಿ, ನಾವು ನೋಡ್ಕೊಬೋದು. ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ನೀಡುವ ಸಲುವಾಗಿ ರಾಜ್ಯ ಸರ್ಕಾರ cashless treatment Karnataka ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ವಿವಿಧ ಸಮಿತಿಗಳನ್ನು ರಚನೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ಸರ್ಕಾರದ ನಡಾವಳಿ: ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರು ಅವಲಂಬಿತರಿಗೆ ಸದಸ್ಯರಿಗೆ ನೂತನವಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡುವ ಬಗ್ಗೆ ವಿವಿಧ ಸಮಿತಿಗಳನ್ನು ರಚಿಸುವ ಬಗ್ಗೆ ಆದೇಶ ಪತ್ರವನ್ನು ಹೊರಡಿಸಿದೆ. ಕರ್ನಾಟಕ ರಾಜ್ಯ ಪತ್ರ, ವಿಶೇಷ ರಾಜ್ಯ ಪತ್ರದಲ್ಲಿ ಇದರ ಬಗ್ಗೆ ಉಲ್ಲೇಖವನ್ನು ರಾಜ್ಯ ಸರ್ಕಾರದ ಮಾಡಿದೆ. ಸುವರ್ಣ ಆರೋಗ್ಯ ಟ್ರಸ್ಟ್ ಮುಖಾಂತರ ಅನುಷ್ಠಾನಗೊಳಿಸಲು ಸರ್ಕಾರವು ನಿರ್ಧರಿಸಿದೆ. ಸರ್ಕಾರದ ಆದೇಶಗಳು, ಯೋಜನೆಗಳಿಗೆ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಸರ್ಕಾರವು ಕೆಲವೊಂದು ಕಾರ್ಯನೀತಿ ಸೂಚನೆಗಳನ್ನು ನೀಡಲಾಗಿದೆ. ಸರ್ಕಾರದ ಆದೇಶ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಈ ಯೋಜನೆಯ ನಿರ್ವಹಣೆಗಾಗಿ ವಿವಿಧ ಸಮಿತಿಗಳನ್ನು ರಚನೆ, ಅವುಗಳ ಅಧಿಕಾರ, ನಿರ್ವಹಿಸಬೇಕಾದ ವಿಷಯಗಳಿಗೆ ಪ್ರತ್ಯೇಕ ಆದೇಶ ಹೊರಡಿಸಲಾಗುವುದು ಅಂತ ತಿಳಿಸಿತ್ತು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಕೆ ಎಸ್ ಎಸ್ ಅನ್ನು ಸುಗಮವಾಗಿ, ಪರಿಣಾಮಕಾರಿಯಾಗಿ ಹಾಗೂ ಸುವ್ಯವಸ್ಥಿತವಾಗಿ ಅನುಷ್ಠಾನಗೊಳಿಸುವ ಬಗ್ಗೆ ವಿವಿಧ ಸಮಿತಿಗಳನ್ನು, ಅವುಗಳ ಸಂಯೋಜನೆ ಹಾಗೂ ಜವಾಬ್ದಾರಿಗಳನ್ನು ನಿಗದಿಪಡಿಸಲು ಆದೇಶ ಇರುವುದರಿಂದ ಕಾರ್ಯಕಾರಿ ನಿರ್ದೇಶಕರು ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಇವರು ಸರ್ಕಾರಕ್ಕೆ ಸಲ್ಲಿಸಿರುವ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಈ ಕೆಳಕಂಡ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿವಿಧ ಸಮಿತಿಗಳನ್ನು ರಚನೆ ಮಾಡಿದೆ. ಕೆ ಎಸ್ ಎಸ್ ಉನ್ನತ ಮಟ್ಟದ ಕಾರ್ಯನೀತಿ ಸಮಿತಿ, ಕೆ ಎಸ್ ಎಸ್ ತಜ್ಞರ ಸಲಹಾ ಸಮಿತಿ, ರಾಜ್ಯ ಮಟ್ಟದ ಕೆ ಎಸ್ ಎಸ್ ನೋಂದಣಿ ಶಿಸ್ತು ಕುಂದುಕೊರತೆ ನಿವಾರಣಾ ಸಮಿತಿ, ಜಿಲ್ಲಾ ಮಟ್ಟದ ಕೆ ಎಸ್ ಎಸ್ ನೋಂದಣಿ ಶಿಸ್ತು ಹಾಗೂ ಕುಂದುಕೊರತೆ ನಿರ್ವಹಣಾ ಸಮಿತಿಯನ್ನು ರಾಜ್ಯ ಸರ್ಕಾರ ನೇಮಕ ಮಾಡಿದೆ. ರಚಿಸಲಾದಂಥ ಸಮಿತಿಗಳು ಸಂಯೋಜನೆ, ಕಾರ್ಯವ್ಯಾಪ್ತಿ, ಜವಾಬ್ದಾರಿ ಕುರಿತಂತೆ ಅನುಬಂಧ ಒಂದು ಒಂದರಿಂದ ನಾಲ್ಕರಲ್ಲಿ ನೀಡಲಾಗಿದೆ. ಸಮಿತಿ ಕಾರ್ಯಗಳಿಗೆ ಒಳಪಟ್ಟ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿಶೀಲನೆಗೊಳಪಟ್ಟ ನಂತರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು. ಕಾರ್ಯಕಾರಿ ನಿರ್ದೇಶಕರು, ಕರ್ನಾಟಕ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಬೆಂಗಳೂರು ಅವರ ಸೂಚನೆಗೆ ನೀಡಲಾಗಿದೆ ಅಂತ ಆದೇಶವನ್ನು ಹೊರಡಿಸಿದೆ. ಕರ್ನಾಟಕ ರಾಜ್ಯದ ರಾಜ್ಯಪಾಲರ ಆದೇಶದಾನುಸಾರ ಹಾಗೂ ಅವರ ಹೆಸರಿನಲ್ಲಿ ಶ್ರೀಮತಿ ನಾಗರತ್ನ ಬಿ ಪಾಟೀಲ್, ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಸಿಬ್ಬಂದಿ ಹಾಗೂ ಆಡಳಿತ ಸುಧಾರಣಾ ಇಲಾಖೆ, ಸೇವೆ ನಿಯಮಗಳು ಎರಡು, ಇದರಲ್ಲಿ ವಿವಿಧ ಸಮಿತಿಗಳನ್ನು ರಚನೆ ಮಾಡಿ ಆ ಸಮಿತಿಗಳಿಗೆ ಯಾವ ಯಾವ ಕಾರ್ಯಗಳನ್ನು ಕೊಟ್ಟಿದೆ. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ಅವಲಂಬಿತ ಕುಟುಂಬ ವರ್ಗದವರಿಗೆ ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಪರಿಶೀಲಿಸಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕು. ವರದಿಯನ್ನು ಪರಿಶೀಲಿಸಿ ಸರ್ಕಾರ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಹೇಳಿ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ ಬಹುದಿನದ ನಿರೀಕ್ಷೆಗಳಿಗೆ ಬೆಲೆ ಕೊಟ್ಟು ಈ ಆದೇಶವನ್ನು ಹೊರಡಿಸಿದೆ. ಈ ಆದೇಶದ ಪ್ರಕಾರ ರಚಿಸಲಾದ ವಿವಿಧ ಸಮಿತಿಗಳು: ಮೊದಲನೆಯದಾಗಿ ಕೆ ಎಸ್ ಎಸ್ ಉನ್ನತ ಮಟ್ಟದ ಕಾರ್ಯನೀತಿ committee, K S S high level policy committee ಅಂತ. ಈ ಕಮಿಟಿಯಲ್ಲಿ ಸುಮಾರು ಹನ್ನೊಂದು ಜನ ಇರ್ತಾರೆ. ಅದಕ್ಕೆ ಅಧ್ಯಕ್ಷರಾಗಿ ಆಯುಕ್ತರು, ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು, ಕಾರ್ಯಕಾರಿ ನಿರ್ದೇಶಕರು, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್, ಬೆಂಗಳೂರು ಅವರು ಸದಸ್ಯರಾಗಿರ್ತಾರೆ. ಅದೇ ರೀತಿ ಆಯುಕ್ತರು, ಆಯು ಆಯುಷ್ ನಿರ್ದೇಶನಾಲಯ, ಡೈರೆಕ್ಟರ್, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ನಿರ್ದೇಶಕರು, ವೈದ್ಯಕೀಯ ಶಿಕ್ಷಣ ಸೇವೆ, ಜಂಟಿ ನಿರ್ದೇಶಕರು, ವೈದ್ಯಕೀಯ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಸೇವೆಗಳು, ಸರ್ಕಾರದ ಉಪ ಕಾರ್ಯದರ್ಶಿಗಳು ಅಥವಾ ಮೇಲ್ಪಟ್ಟ ಅಧಿಕಾರಿ ಸಿಬ್ಬಂದಿ, ಆಡಳಿತ ಸುಧಾರಣಾ ಇಲಾಖೆ, ವಿಧಾನಸೌಧ, ಬೆಂಗಳೂರು, ಸರ್ಕಾರದ ಉಪ ಕಾರ್ಯದರ್ಶಿ ಮೇಲ್ಪಟ್ಟವರು, ಆರ್ಥಿಕ ಇಲಾಖೆ, ಸರ್ಕಾರದ ಉಪ ಕಾರ್ಯದರ್ಶಿ, ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆ, ನಿರ್ದೇಶಕರು ವೈದ್ಯಕೀಯ ನಿರ್ವಹಣೆ, ಸುವರ್ಣ ಆರೋಗ್ಯ ಟ್ರಸ್ಟ್ ಹಾಗೂ ಜಂಟಿ ನಿರ್ದೇಶಕರು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಇದ್ರ ಬಗ್ಗೆ ಹೇಳಿದೆ. ಸಮಿತಿಯು ಅಗತ್ಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಕಾರ್ಯದರ್ಶಿಗಳು, ಉನ್ನತ ಮಟ್ಟದ ತಾಂತ್ರಿಕ ಅಧಿಕಾರಿಗಳು, ಎಚ್ ಆರ್ ಎಂ ಎಸ್ ಅಧಿಕಾರಿಗಳು, ಅಧ್ಯಕ್ಷರು, I M A ಬೇರೆ ಸೇರಿದಂತೆ ವಿವಿಧ ತಜ್ಞರ ಜೊತೆ ಅಧಿಕಾರಿ ವ್ಯಕ್ತಿಗಳನ್ನು ಆಹ್ವಾನಿಸಿ ಈ ಸಭೆಯನ್ನು ನಡೆಸಿ, ಈ ಸಭೆಯಲ್ಲಿ ಯಾವ ಯಾವ ನಿರ್ಣಯಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ವಿವರವಾಗಿ ಸರ್ಕಾರ ತಿಳಿಸ್ತಾ ಹೋಗಿದೆ. ಈ ಯೋಜನೆಗೆ ಸಂಬಂಧಿಸಿದಂತೆ ಮಹತ್ವದ ಕಾರ್ಯನೀತಿ ವಿಷಯಗಳು, ಕಾರ್ಯಾಚರಣೆ ಮಾರ್ಗಸೂಚಿ, ಯೋಜನೆ ಸೇವಾ ವ್ಯಾಪ್ತಿಯನ್ನು ವಿಸ್ತರಿಸುವುದು ಅಂತ ಕಾರ್ಯವ್ಯಾಪ್ತಿಯಲ್ಲಿ ತಿಳಿಸಿದೆ. ಯೋಜನೆಯನ್ನು ಒಳಗೊಂಡು ಚಿಕಿತ್ಸಾ ವಿಧಾನಗಳು, ಚಿಕಿತ್ಸೆಯ ದರಗಳು, ಹೊಸ ಚಿಕಿತ್ಸಾ ವಿಧಾನ ಅಳವಡಿಸಿಕೊಳ್ಳೋದು, ಹೈ ಕಾಸ್ಟ್ ಆ್ಯಂಡ್ ರೇಟ್ ಡಿಸ್ಕರ್ಸ್ಗೆ ಸಂಬಂಧಿಸಿದಂತೆ ಪ್ರಸ್ತಾವನೆಗಳನ್ನು ಅಂತಿಮಗೊಳಿಸುವುದು ಈ ಸಮಿತಿಯ ಕರ್ತವ್ಯ ಆಗಿದೆ. ಯೋಜನೆಯ ವಾರ್ಷಿಕ ಆಯವ್ಯಯದ ಬೇಡಿಕೆ, ಎಷ್ಟು ಅಮೌಂಟ್ ಬೇಕಾಗತ್ತೆ ಅನ್ನೋದ್ರ ಬಗ್ಗೆ, ಯೋಜನೆಯ ಖರ್ಚು ವೆಚ್ಚಗಳ ಪರಿಶೀಲನೆ, ವಾರ್ಷಿಕ ವರದಿ ತಯಾರಿಕೆ, ಆನ್ಯುವಲ್ ರಿಪೋರ್ಟನ್ನು ರೆಡಿ ಮಾಡೋದು, ನಿರ್ವಹಣೆ ಮುಂಗಡ ಪತ್ರ, ಪರ್ಫಾರ್ಮೆನ್ಸ್ ಬಜೆಟನ್ನು ತಯಾರು ಮಾಡೋದು ಕೂಡ ಈ ಸಮಿತಿಯ ಕರ್ತವ್ಯ ಆಗಿದೆ. ಯೋಜನೆಗೆ ಹೆಚ್ಚಿನ ಹಣಕಾಸಿನ ಪರಿಣಾಮಗಳನ್ನು ಹೊಂದಿರುವ ಪ್ರಸ್ತಾವನೆಯನ್ನು ಪರಿಶೀಲಿಸುವುದು, ಯೋಜನೆಯ ತಂತ್ರಜ್ಞಾನ ಉನ್ನತೀಕರಣ, ತಂತ್ರಜ್ಞಾನದ ತೊಡಕುಗಳನ್ನು ನಿವಾರಿಸಿ ಮಾರ್ಗೋಪಾಯಗಳನ್ನು ಮಾಡೋದು, ಸರ್ಕಾರಕ್ಕೆ ಸಲ್ಲಿಸಬೇಕಾದ ಮಹತ್ವದ ನೀತಿ ಸಡಲಿಕೆ ಹಾಗೂ ವಿಶೇಷ ಪ್ರಕರಣಗಳನ್ನು ಪರಿಶೀಲಿಸುವುದು, ಯೋಜನೆಯಲ್ಲಿ ಕೇಂದ್ರ ಸರ್ಕಾರ, ಇತರೆ ರಾಜ್ಯ ಸರ್ಕಾರ, ವೈದ್ಯಕೀಯ ಸಂಸ್ಥೆಗಳು ಅನುಸರಿಸುವ ಉತ್ತಮ ನವನವೀನ ವೈದ್ಯಕೀಯ ಚಿಕಿತ್ಸೆಗಳ ಕ್ರಮವನ್ನು ಅನುಸರಿಸುವುದು, ಅಭ್ಯಾಸಗಳನ್ನು ಯೋಜನೆ ಅಡಿಯಲ್ಲಿ ಅಳವಡಿಸಿಕೊಳ್ಳುವಂಥ ಹಲವಾರು ವಿಚಾರಗಳನ್ನು ಈ ಕಮಿಟಿ ನಿರ್ವಹಣೆ ಮಾಡುತ್ತೆ.
ಪವಿತ್ರರು ಗೋವಿಂದನ ಬೆಂಗಳೂರಲ್ಲಿದ್ದಾನೆ. ಅಕ್ಷಯ ಅವ್ರು ಬಂದರೆ ಬರೋರು, ಇಲ್ಲಾಂದ್ರೆ ಅವ್ರ ಅಮ್ಮನ ಜೊತೆ ಬರೋರು ಅಷ್ಟೇ. ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಗಣೇಶ.
ಎರಡು ಎರಡನೇದಾಗಿ ಕಾರ್ಯನಿರ್ವಹಣಾ
ಅಲ್ಲಿ ಆ ಕಡೆ ಬರೋರಿಲ್ಲ.
K S S technical advisory committee,
result ಬೇಡ ಓದ್ಬಿಟ್ರೆ.
ತಜ್ಞರ ಸಲಹಾ ಸಮಿತಿ ಅಂತ ಹೇಳಿ ನೇಮಕ ಮಾಡಿದೆ. ಈ ತಜ್ಞರ ಸಲಹಾ ಸಮಿತಿಯಲ್ಲಿ ಕಾರ್ಯಕಾರಿ ನಿರ್ದೇಶಕರು, ಕರ್ನಾಟಕ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಬೆಂಗಳೂರು ಇವರು ಅಧ್ಯಕ್ಷರಾಗಿರ್ತಾರೆ. ನಿರ್ದೇಶಕರು ಜಯದೇವ ಹೃದ್ರೋಗ ಸಂಸ್ಥೆ, ನಿರ್ದೇಶಕರು ಕಿದ್ವಾಯಿ ಮೆಮೋರಿಯಲ್ ಹಾಸ್ಪಿಟಲ್, ನಿರ್ದೇಶಕರು ಇಂದಿರಾ ಗಾಂಧಿ ಮಕ್ಕಳ ಆರೋಗ್ಯ ಸಂಸ್ಥೆ ಬೆಂಗಳೂರು, ನಿರ್ದೇಶಕರು ಸಂಜಯ್ ಗಾಂಧಿ ಹಾಸ್ಪಿಟಲ್, ನಿರ್ದೇಶಕರು ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಸಮಿತಿ ಹಾಗೂ ಇತರೆ ಸದಸ್ಯರು ಇದರಲ್ಲಿ ಸದಸ್ಯರಾಗಿರ್ತಾರೆ. ಈ ಕಮಿಟಿ ಯೋಜನೆಯನ್ನು ಅಳವಡಿಸಿಕೊಳ್ಳಲಾದ ಪ್ಯಾಕೇಜ್ಗಳಲ್ಲಿ ಚಿಕಿತ್ಸಾ ವಿಧಾನಗಳು, ವೈದ್ಯಕೀಯ ನಿರ್ವಹಣೆ, ಮೆಡಿಕಲ್ ಮ್ಯಾನೇಜ್ಮೆಂಟ್, ಚಿಕಿತ್ಸೆಗೆ ಸಂಬಂಧಿಸಿದಂತೆ ಸುವರ್ಣ ಆರೋಗ್ಯ ಟ್ರಸ್ಟ್ನಿಂದ ಖಾಸಗಿ ಆಸ್ಪತ್ರೆಗಳಿಂದ ಹಿಂಬರಿಸಬಹುದಾದ ಕ್ಲೈಮ್ಗಳ ಬಗ್ಗೆ, ಮೊತ್ತಗಳ ಬಗ್ಗೆ, ಚಿಕಿತ್ಸಾ ವಿಧಾನ, ಚಿಕಿತ್ಸೆಯ ತಪಾಸಣೆ, ಔಷಧಿ ಈ ವಿಚಾರವಾಗಿ ಉದ್ಭವಿಸುವಂತಹ ಸಂದೇಹಗಳಿಗೆ ಸ್ಪಷ್ಟೀಕರಣ ನೀಡೋದು ಈ ಸಮಿತಿಯ ಕರ್ತವ್ಯ ಆಗಿದೆ. ಯೋಜನೆಯಲ್ಲಿ ಅಳವಡಿಸಿಕೊಳ್ಳಲಾದಂಥ ಯೋಜನೆಗೆ ಅವಶ್ಯವಿರುವ ಹೊಸ ಚಿಕಿತ್ಸಾ ವಿಧಾನಗಳು, ವೈದ್ಯಕೀಯ ತಪಾಸಣೆಗಳು, ಔಷಧಿಗಳು, ಇಂಪ್ಲಿಮೆಂಟ್ಗಳು ಅಳವಡಿಸಿಕೊಳ್ಳೋದು, ಅವುಗಳ ದರ ನಿಗದಿ ಮಾಡೋದು ಈ ಸಮಿತಿಯ ಕರ್ತವ್ಯ ಆಗಿದೆ. ಅದೇ ರೀತಿ ಯೋಜನೆಯನ್ನು ಕಾರ್ಯಗೊಳಿಸುವಲ್ಲಿ ಉಂಟಾಗುವಂಥ ತಾಂತ್ರಿಕ ತೊಡಕುಗಳನ್ನು ನಿವಾರಿಸುವುದು ಕೂಡ ಈ ಸಮಿತಿಯ ಕರ್ತವ್ಯ ಆಗಿದೆ. I T ತಾಂತ್ರಿಕ ಉನ್ನತೀಕರಣ, ಹಾರ್ಡ್ವೇರ್, ಸಾಫ್ಟ್ವೇರ್ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಯೋಜನೆಗಳಿಗೆ ಅಗತ್ಯತೆಯ ಬಗ್ಗೆ ಸಲಹೆ ಸೂಚನೆಯನ್ನು ನೀಡೋದು ಕೂಡ ಈ ಸಮಿತಿಯ ಕರ್ತವ್ಯ ಆಗಿದೆ. ಈ ಯೋಜನೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವೈದ್ಯಕೀಯ ಸಂಸ್ಥೆಗಳು ಅನುಸರಿಸುವಂಥ ಪ್ರತಿಯೊಂದು ನಿಯಮಗಳನ್ನು, ನವನವೀನವಾದಂಥ ವೈದ್ಯಕೀಯ ಸೌಲಭ್ಯಗಳನ್ನು ಅನುಸರಿಸಿಕೊಳ್ಳೋದು ಈ ಸಮಿತಿಯ ಕರ್ತವ್ಯ ಆಗಿದೆ.
ಒಬ್ಬರೇ ಇರು, ರಾಜನಿರು, ಮಂತ್ರಿ ಇರು, ಆನೆ ಇರು.
ಅದೇ ರೀತಿ ಮೂರನೇ ಸಮಿತಿ ರಾಜ್ಯ ಮಟ್ಟದ ಕೆ ಎಸ್ ಎಸ್ ನೋಂದಣಿ, ಶಿಸ್ತು, ಕುಂದುಕೊರತೆಗಳ ನಿವಾರಣಾ ಸಮಿತಿ, State level K S S implement discipline and grievance redress committee ಅಂತ ಹೇಳ್ಬಿಟ್ಟು ನೇಮಕ ಮಾಡಿದೆ. ಈ ಕಮಿಟಿಯಲ್ಲಿ ಕೂಡ ಹಲವಾರು ಸದಸ್ಯರುಗಳು, ಅಧ್ಯಕ್ಷರುಗಳನ್ನು ನೇಮಕ ಮಾಡಿದೆ. ಅದರ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಈ ಸಂಸ್ಥೆಯ ಕೆಲಸ ಏನು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಈ ಸಲಹಾ ಸಮಿತಿ ರಾಜ್ಯ ಮಟ್ಟದಲ್ಲಿ ಕೆ ಎಸ್ ಎಸ್ Karnataka ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಬೇಕು, ಯಾವ ಯಾವ ಸಿಬ್ಬಂದಿಗಳು, ಅಧಿಕಾರಿಗಳು, ಅವರ ಕುಟುಂಬ ವರ್ಗದವರನ್ನು ಸೇರಿಸ್ಕೊಳ್ಳೋದು, ಅವರಿಗೆ ಗುರುತಿನ ಚೀಟಿಗಳನ್ನು ಕೊಡೋದು, ಅವರಿಗೆ ಯಾವ್ಯಾವ ಚಿಕಿತ್ಸಾ ವಿಧಾನಗಳನ್ನು ಅನುಸರಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಗಳನ್ನು ಚರ್ಚೆ ಮಾಡ್ತಾರೆ. ಅದೇ ರೀತಿ ಈ ಸಮಿತಿಯಲ್ಲಿ ಜಿಲ್ಲಾ ಮಟ್ಟದ ಆರೋಗ್ಯ ಸಮಿತಿ ಏನಿದೆಯಲ್ಲ, ಆ ಆರೋಗ್ಯ ಸಮಿತಿಯಿಂದ ಕಳಿಸಿದಂಥ ಪ್ರಸ್ತಾವನೆಗಳನ್ನು ಪರಿಶೀಲಿಸಿ ಅದಕ್ಕೆ ಅನುಮೋದನೆ ಕೊಡೋದು, ಅವರಿಗಿರುವಂಥ ಸಂದೇಹಗಳನ್ನು ನಿವಾರಿಸೋದು, ಈ ಎಲ್ಲ ಕೆಲಸಗಳು ಈ ರಾಜ್ಯ ಮಟ್ಟದ ಸಲಹಾ ಸಮಿತಿ ಹೇಗೆ ಇರುತ್ತೆ. ಈ ಎಲ್ಲ ಸಮಿತಿಗಳು ಸೇರಿಕೊಂಡು ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಕಮಿಟಿಗಳನ್ನು ನೇಮಕ ಮಾಡಿಕೊಂಡು ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ವರ್ಗದವರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡ ಮಾಡಬೇಕು. ಜಿಲ್ ನಾಲ್ಕನೇ ಸಮಿತಿ ಜಿಲ್ಲಾ ಮಟ್ಟದ ನೋಂದಣಿ ಶಿಸ್ತು ಕುಂದುಕೊರತೆ ನಿವಾರಣಾ ಸಮಿತಿ, District level K S S implement disciplinary and grievance redress committee ಅಂತ. ಇದಕ್ಕೆ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಸದಸ್ಯರಾಗಿರ್ತಾರೆ, ಜಿಲ್ಲೆಯಲ್ಲಿ ಲಭ್ಯ ಇರುವಂಥ ತಜ್ಞ ವೈದ್ಯರು, ಸುವರ್ಣ ಆರೋಗ್ಯ ಟ್ರಸ್ಟ್ನ ಸದಸ್ಯರು ಹಾಗೂ ಜಿಲ್ಲಾ ಕುಷ್ಠ ರೋಗ ಅಧಿಕಾರಿ ಅವರು ಇದಕ್ಕೆ ಕಾರ್ಯದರ್ಶಿಯಾಗಿರ್ತಾರೆ. ಸುವರ್ಣ ಆರೋಗ್ಯ ಟ್ರಸ್ಟ್ ಜಿಲ್ಲಾ ಸಮಿತಿ ಸದಸ್ಯರು ಸಭೆಯನ್ನು ಏರ್ಪಡಿಸಿ ಇದಕ್ಕೆ ಸಂಬಂಧಿಸಿದಂತೆ ಇತರೆ ಎಲ್ಲ ಕಾರ್ಯಗಳಿಗೆ ಅಗತ್ಯ ಅವಕಾಶಗಳನ್ನು ಒದಗಿಸಿಕೊಡಬೇಕು. ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣಾಧಿಕಾರಿಗಳು ಸಮಿತಿಗೆ ಅಗತ್ಯವಿರುವ ಸ್ಥಳಾವಕಾಶ, ಗಣಕಯಂತ್ರ, ಬೆರಳಚ್ಚು ಸೇವೆ, ಲೇಖನ ಸಾಮಗ್ರಿಗಳು, ವಾಹನ ಇತ್ಯಾದಿಗಳನ್ನು ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಈ ಸಮಿತಿಯ ಕರ್ತವ್ಯ ಏನಂದರೆ, ನೋಂದಣಿಯಲ್ಲಿ ಅರ್ಜಿ ಸಲ್ಲಿಸಿದ ಹತ್ತು ದಿನಗಳ ಒಳಗಾಗಿ ಖಾಸಗಿ ಆಸ್ಪತ್ರೆಗಳ ತಪಾಸಣೆ ಕೈಗೊಂಡು ನೋಂದಣಿ ನಿಗದಿಪಡಿಸಿದ ಮಾನದಂಡ ಅವುಗಳನ್ನು ಪೂರೈಸಿ ಅರ್ಹ ಪ್ರಕರಣಗಳನ್ನು ನೋಂದಣಿಗೆ ಹದಿನೈದು ದಿನಗಳಲ್ಲಿ ರಾಜ್ಯ ಮಟ್ಟದ ಕೆ ಎಸ್ ಎಸ್ ಸಮಿತಿಗೆ ಇದನ್ನು ಕಳಿಸ್ಕೊಡೋದು ಇದರ ಕರ್ತವ್ಯ ಆಗಿದೆ. ಯೋಜನೆಗೆ ಒಳಪಟ್ಟ ಆಸ್ಪತ್ರೆ ವಿರುದ್ಧ ಫಲಾನುಭವಿಗಳಿಂದ ಸ್ವೀಕೃತಿಯಾದಂಥ ದೂರುಗಳನ್ನು ಪರಿಶೀಲನೆ ಮಾಡಬೇಕು. ಈ ಎಲ್ಲ ಇರುತ್ತೆ. ಅದರ ಜೊತೆಯಲ್ಲಿ ಕೆ ಎಸ್ ಎಸ್ಸನ್ನು ಇಂಪ್ಲಿಮೆಂಟ್ ಮಾಡಿದ ಹಾಗೆ ನಿವೃತ್ತ ಸರ್ಕಾರಿ ನೌಕರರಿಗೂ ಕೂಡ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯ ಅವಶ್ಯಕತೆ ಇದೆ. ಸಂಧ್ಯಾ ಕಿರಣ ಯೋಜನೆಯನ್ನು ಆದಷ್ಟು ಶೀಘ್ರದಲ್ಲೇ ಅಳವಡಿಸಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಧನ್ಯವಾದಗಳು.